ಸಾವಿರಾರು ಜನಗಳ ಎದುರು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನನ್ನೇ ವಂಚಿಸಿ ಮಿಂಡನ ತಿಂಡಿಗಾಗಿ ಹಂಬಲಿಸಿದ ರಾಜಶ್ರೀ ನಾಳೆ ನನಗಿಂತ ಸುಂದರ ಪ್ರೇಮಿ ಸಿಕ್ಕಾಗ ನನಗೆ ಯಾಮಾರಿಸೋದಿಲ್ಲ ಅನ್ನೋದಕ್ಕೆ ಏನ್ ಸಾಕ್ಷಿ? ಹೇಗಾದರೂ ಮಾಡಿ ರುದ್ರೇಶನ ಕತೆ ಮುಗಿಸಿದರೆ ಸಕಲ ಆಸ್ತಿಗೂ ರಾಜಶ್ರೀಯೇ ಒಡಲಾಗುತ್ತಾಳೆ. ನನ್ನ ಬುದ್ಧಿವಂತಿಕೆಯಿಂದ ಅವಳನ್ನ ನನ್ನ ಕೈ ತಾಳಕ್ಕೆ ತಕ್ಕಂತೆ ಕುಡಿಯುವಂತೆ ಮಾಡಿ ನನ್ನ ಚತುರತೆಯಿಂದ ಅವಳ ಅಂಗಾಂಗಗಳನ್ನ ಅನುಭವಿಸಿ ನಂತರ ಸಕಲ ಆಸ್ತಿಗೂ ನಾನೇ ಹಕ್ಕುದಾರನಾಗ್ತೇನೆ.
Hello doctor.
Come on dear, ಇಂದು ಆಸ್ಪತ್ರೆಯಲ್ಲಿ ಯಾರೂ ಇಲ್ಲ. ನನ್ನ ನಿನ್ನ ಪ್ರಣಯಕ್ಕೆ ಇಂದೇ ಸರಿಯಾದ ಸಮಯ.
ಉದ್ದೇಶ್, ಇನ್ನೂ ಅದಕ್ಕೆ ಸರಿಯಾದ ಉಚಿತ ಸಮಯ ಬಂದಿಲ್ಲ ಉದ್ದೇಶ್.
ಉಚಿತವನ್ನೋ ಉಚಿತವಲ್ಲವೆಂದು ಸುಮಾರು ಏಳೆಂಟು ವರ್ಷನೇ ಕಳೆದೋದ್ವು. ನಿನ್ನ ಮೈದುನ ಜಗದೀಶನ ಮನೆಯಿಂದ ಅವರೇ ಆಗ್ತೆ. ಜಗದೀಶ್ ಮಗಳನ್ನ ವಿಸಾಕಿ ಕೊಂದೆ. ಇನ್ನು ಯಾವ ಪೀಡೆ ಇದೆ ಹೇಳು ಆ ಮನೆಯಲ್ಲಿ, ಅದರ ಕಥೆಯನ್ನು ಮುಗಿಸ್ತೇನೆ.
ನನ್ನ ಗಂಡ.
That's correct. ನಮ್ಮಿಬ್ಬರ ವಿಷದ ಮುಳ್ಳು ಆ ನಿನ್ನ ಗಂಡ. ಅವನ ಕಥೆಯನ್ನ ಮುಗಿಸಿದರೆ ನೀನೇ ರಾಣಿ, ನಾನೇ ರಾಜ.
ಬಲೇ ಬಲೇ ಉದ್ದೇಶ್, ಬಲೇ.
ಬಂದ ತಕ್ಷಣ.
ಗಂಡನನ್ನು ಸೈಂಡನೆಂದು ತಿಳಿದು ಮಿಂಡನನ್ನು ಬಯಸಿದ್ದೇನೆ ನಾಯಿ. ನಿನ್ನ ಮೇಲಿನ ಕುರುಡು ಪ್ರೀತಿಯಿಂದ ಜನ್ಮ ಕೊಟ್ಟ ತಂದೆ, ಒಡ ಹುಟ್ಟಿದ ತಮ್ಮ, ಮನೆಗೆ ಬಂದ ನಾದಿನಿ ಎಲ್ಲವನ್ನು ಮನೆ ಬಿಟ್ಟು ಬೀದಿ ಪಾಲು ಮಾಡಿದೆ. ಆದರೆ ಈ ಲೋಪರ್ ಸಹವಾಸ ಮಾಡಿ ನಮ್ಮ ಮನೇನೇ ಹಾಳು ಮಾಡಿಬಿಟ್ಟಲ್ಲಿ. ಇವನೊಬ್ಬ ಮಿತ್ರ, ಮಿತ್ರನ ಹೆಂಡತಿಯೊಂದಿಗೆ ಚೆಕ್ಕನ್ನು ಮಾಡಲು ಬಯಸಿದ್ದ ನೀನೊಬ್ಬ ಮಿತ್ರ. ನಿನಗೇನು ಗೊತ್ತು ಮಿತ್ರತ್ವದ ಬೆಲೆ?
ಹೇ ಸಾಕು ನುಲ್ಲಿಸು ರುದ್ರೇಶ್ ನಿನ್ನ ಮಾತು. ತಾನ್ ತಿಂದು ಮೇಕೆ ಮೂತಿಗೆ ಬಳಿತಂತೆ ಅಂತ ಕೋತಿ ನೀತಿ ಕತೆ ಹೇಳ್ತಿತ್ತಂತೆ, ಹಾಗಾಯ್ತು ನಿನ್ನ ಕತೆ. ನಾನು ಗಂಡು ಕಣ, ರಸಿಕತೆಯನ್ನ ಕಂಡಾಗ ಅನುಭವಿಸುವುದೇ ಈ ಉದ್ದೇಶನ ಸದುದ್ದೇಶ.
ರೀ
ಸಾರ್, ನಾವ್ ಹೇಳಿದ್ರೆ ನೀವು ನಂಬಲಿಲ್ಲ. ನೀವೇ ನೋಡಿ ಇವ್ರು ಮಾಡ್ತಾ ಇರೋ ನಾಯಿ ಕೆಲ್ಸನ.
ಇವಳು ಬಾಯಿ ನಾಯಿ ಬಾಯಿಗಿಂತ ಕೀಳ್ಕಣು. ಇವಳು ಮಗ ನೋಡೋದಕ್ಕೂ ನನ್ಗೆ ಅಸಹ್ಯ ಆಗ್ತಾ ಇದೆ. ಥೂ,
ರೀ ರೀ ನೋಡಿ, ನನ್ ತಪ್ಪಾಗಿದೆ, ಎಲ್ಲಿ ಬೇಡ, ಮನೇಲಿ ಹೋಗಿ ಮಾತಾಡೋಣ, ಬನ್ರಿ ಮನೆಗೆ ಹೋಗೋಣ.
ಯಾವುದು ನಿನ್ ಮನೆ? ನೀನ್ ಬರೋದಕ್ಕೆ ಸೂಳೆ ಮನೇನು? ಯಾರನ್ನ ಕಟ್ಕೊಂಡು ಹಾಳಾಗಿ ಹೋಗು. ಮೊದಲು ನಾನು ತಾಲಿ ಕಟ್ಟಿರೋ ಬಿಚ್ಕೊಡು.
ನೋಡಿ, ನಿಮ್ ತಮ್ಮಯ್ಯ ಅಂತೀನಿ, ನನ್ ತಪ್ಪಾಗಿದೆ ಒಪ್ಕೋತೀನಿ, ಹಾಗಂತ ತಾಲಿ ಕೇಳ್ಬೇಡಿ ಕಣ್ರಿ. ಮುತ್ತೈದೆ ಕರುಳಲ್ಲಿ ತಾಳಿ ಇಲ್ಲ ಅಂದ್ರೆ ಹೆಣ್ಣಿಗೆ ಬೆಲೆ ಇರಲ್ಲ ರೀ.
ಹ್ಮ್ ತಾಲಿ ತಾಲಿಯ ಬೆಲೆ ನಿನಗೇನೇ ಗೊತ್ತು? ಹೆಣ್ಣಿನ ಕೊರಳಿಗೆ ಬೀಳುವುದು ತಾಲಿ ಒಂದೇ ಸಾರಿ, ಹೆಣ್ಣು ಮಡದಿಯಾಗುವುದು ಒಂದೇ ಸಾರಿ. ಅದನ್ನು ಮರೆತು ಬಾಡಿದರೆ ಮಹಾಮಾರಿ. ಆ ಜಾತಿಗೆ ಸೇರಿದ ಹೆಣ್ಣು ನೀನು.
ನಿಮ್ ತಮ್ಮಯ್ಯ ಅಂತೀನಿ, ನಿಮ್ ಕೈ ಮುಗಿತೀನಿ, ನಿಮ್ ಕಾಲು ಹಿಡ್ಕೊಂಡೆಲ್ಲ ಬೇಡ್ಕೋತೀನಿ, ತಾಳಿ ಮಾತ್ರ ಕೇಳ್ಬೇಡಿ. ನಿಮ್ ತಮ್ಮಯ್ಯ ಕೇಳ್ಬೇಡಿ.
ನನಗೆ ಗೊತ್ತು ಕಣೆ ನಿನ್ ಕಳ್ಳಾಟ. ಅವಯದಲ್ಲಿ ಆದರ್ತನ ಮಾಡಿ ನನ್ನಂತ ಪತಿವ್ರತ ಇನ್ನೊಬ್ಳಿಲ್ಲ ಅನ್ನಂಗಾಯ್ತು. ನಿನ್ನಂತವಳಿಗೆ ತಾಲಿ ಬೇರೆ ಕೇಳು, ಒಳ್ಳೆ ತಾಲಿನ.
ನಿಮ್ ತಮ್ಮಯ್ಯ.
<laughs> ಕಳೆದು ಹೋದ ಸನ್ನಿವೇಶ ಮತ್ತೆ ಜೀವನಕ್ಕೆ ಬರಲ್ಲ ರಾಜಶ್ರೀ ಅವರೇ.
ಹೌದು, ಈಗ ನನ್ಗೇನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನೋಡು, ನೀನಾದ್ರೂ ನನ್ ಕೊಳ್ಳಿಗೆ ತಾಳಿ ಕಟ್ತೀಯ ಉದ್ದೇಶ?
ತಾಳಿ <laughs> ಎಷ್ಟೇ ಕಟ್ಟಿಸ್ಕೋತೀಯ ತಾಳಿನ? ಬೆಳಿಗ್ಗೆ ಒಂದು ತಾಳಿ, ಮಧ್ಯಾಹ್ನ ಒಂದು ತಾಳಿ. ಈ ರೀತಿ ತಾಳಿ ಕಟ್ಟಿಸ್ಕೊಳ್ಳೋರ್ಗೆ ಏನಂತ ಕರೀತಾರೆ ಗೊತ್ತಾ? ಸೂಳೆ, ಸೂಳೆ ಅಂತ ಕರೀತಾರೆ.
ಥೂ ಪಾಪಿ, ನೀಚ, ಹಾಳಾದವನೇ, ನೀನೇನೋ ಇಲ್ಲ.
ರಾಜಶ್ರೀ, ಚಪ್ಲಿನ ಹಾಕೊಂಡು ಊರೆಲ್ಲ ಸುತ್ತಾಡ್ತೇವೆ, ದೇವಸ್ಥಾನಕ್ಕೆ ಹಾಕೊಂಡು ಹೋಗ್ತೀವ. ಅದೇ ರೀತಿ ನಿನ್ನ ಅಂಗಾಂಗಸುಗಳನ್ನ ಅನುಭವಿಸ್ಕೋಬೇಕು ಅನ್ಕೊಂಡೆ ವಿನಃ ನಿನ್ನ ಕಟ್ಕೊಂಡು ಸಂಸಾರ ಮಾಡ್ಲಿಕ್ಕಲ್ಲ.
ಹೇ ಥೂ ಪಾಪಿ, ಈ ರೀತಿ ಮಾತಾಡೋದಕ್ಕೆ ನಿಂಗೆ ನಾಚಿಕೆನೇ ಆಗೋದಿಲ್ವೇನೋ?
ನಿನಗೆ ಮಾನ ಮರ್ಯಾದೆ ಇಲ್ಲ ಅಂದ್ಮೇಲೆ ನಾನು ಗಂಡು ಕಣೆ. ರಸಿಕತೆಯನ್ನ ಕಂಡಾಗ ಅನುಭವಿಸುವುದೇ ಈ ಉದ್ದೇಶನ ಸ್ಪೆಷಲ್ ಕ್ಯಾರೆಕ್ಟರ್. ಏ ಕಾಡೇಸಿ, ಮೊದ್ಲು ಇವಳಿಂದ ಆಸ್ಪತ್ರೆಯಿಂದ ಹೊರಗಾಕಿ ಪಯಣ ಎಲ್ಲ ಹಾಕೊಂಡು ಆಸ್ಪತ್ರೆಯನ್ನ ಕ್ಲೀನ್ ಮಾಡೋ.
ಕಡಿಸಿ.
ಏನ್ ಮಾಡೋದು ಗಣೇಶ್, ಏನ್ ಮಾಡ್ಬೇಕು ಅಂತಾನೆ ತೋಚ್ತಾ ಇಲ್ಲ ನನಗೆ.
ಹ್ಮ್ ಬಂಗಾರದಂತ ಗಂಡನನ್ನು ಬಿಟ್ಟು ಬಂಡದಂತ ಮಿಂಡನನ್ನು ಕಟ್ಟಿಕೊಂಡರೆ ಆ ಕಡೆ ಗಂಡನೂ ಇರಲ್ಲ, ಈ ಕಡೆ ಮಿಂಡನೂ ಇರಲ್ಲ. ಯೌವನದ ಒಳೆಯಲ್ಲಿ ನೀ ಜಾಡಿದರೆ ಓ ಎಣ್ಣೆ ನಿನಗಿದೋ ಗತಿ.
ನಾನೊಂದು ಬಗೆದರೆ ದೈವ ಇನ್ನೊಂದು ಬಗೆಯಿತು ಅನ್ನೋ ಹಾಗೆ ಹೇಗಾದರೂ ಮಾಡಿ ರುದ್ರೇಶನ ಕತೆ ಮುಗಿಸಿ ಸಕಲ ಆಸ್ತಿಗೂ ರಾಜಶ್ರೀಯನ್ನೇ ಒಡೆಯಲಾಗಿ ಮಾಡಿ ನನ್ನ ಬುದ್ಧಿವಂತಿಕೆಯಿಂದ ಅವಳ ಕಥೆಯನ್ನು ಮುಗಿಸಿ ಸಕಲ ಆಸ್ತಿಗೂ ನಾನೇ ವಾರಸನಾಗ ಮಾಡಿಕೊಂಡು ಮಾಡಿದ್ದೆ. ಆದರೆ ನನ್ನ ಉಪಾಯವೆಲ್ಲ ತಳಕೆಳಗಾಯಿತು.
Hands up.
ಕಾಡೇಸಿ, ನೀನು?
ಹೌದು ಕಣೋ ಪಾಪಿ, ಪಾಪ ಹೆಚ್ಚಾದರೆ ಹಗ್ಗವು ಹಾವಾಗಿ ಕಾಟ ಕೊಡುತ್ತದೆ. ನನ್ನನ್ನ ಸರ್ಕಾರದವರು ಇಲ್ಲಿ ಕಳಿಸಿದ್ದು. ನಿನ್ನ ಮೇಲೆ ಸರ್ಕಾರಕ್ಕೆ ಅನುಮಾನ ಬಂದು ಪೊಲೀಸ್ ಇಲಾಖೆ ನನ್ನ ಇಲ್ಲಿ ಕಳಿಸಿಕೊಟ್ಟಿದೆ. You are under arrest.
ಯಾವ ಆಧಾರದ ಮೇಲೆ ನನ್ನನ್ನು ಅರೆಸ್ಟ್ ಮಾಡ್ತಾ ಇದ್ದೀರಾ ಆಡೇಸಿ ಅವರೇ?
<laughs> ಆಧಾರ ನಂಬರ್ ಒನ್, ಜಗದೀಶನ ಮಗಳನ್ನ ಕೊಲೆ ಮಾಡಿದ್ದು. ನಂಬರ್ ಟೂ, ರಾಮಲಿಂಗಪ್ಪನ ಮನೆಯನ್ನ ಹಾಳು ಮಾಡಿದ್ದು. ಮುಖ್ಯವಾಗಿ ನಕಲಿ ಅಂಕಪಟ್ಟಿಯನ್ನು ಸೃಷ್ಟಿಸಿ ಸರ್ಕಾರಕ್ಕೆ ಮೋಸ ಮಾಡಿದ್ದು. ಸಾಕಾ? ಇನ್ನು ಬೇಕಾ? ಹೆಚ್ಚಿಗೆ ಮಾತನಾಡದೆ ಸುಮ್ಮನೆ ನನ್ನ ಜೊತೆಲಿ ಬಂದರೆ ಸರಿ. ಕಾನ್ಸ್ಟೇಬಲ್, ಅರೆಸ್ಟ್ ಹಿಮ್, ಅರೆಸ್ಟ್ ಮಾಡಿ ಅವನ.
ಮೇಲೆ ನೋಡೋ ಕಂದ ಚಂದ ಮಾಮ ನಗ್ತಾನೆ, ಕಣ್ಣು ಮುಚ್ಚೋ ಕಂದ ನಿದ್ದೆಗುಮ್ಮ ಬರ್ತಾನೆ.
ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ, ಧಿಕ್ಕಾರಿ ದೊರೆಯಾದೆ ನಾನು, ಅತ್ತರೆ ಮುದ್ದಿಸೋರಿಲ್ಲ, ಸತ್ತರೆ ಹೊದ್ದಿಸೋರಿಲ್ಲ. ಎಂಜಲೆ ಮೃಷ್ಟಾನ್ನವಾಯ್ತು, ಮೈಗಳೇ ಮೈಗೂಡಿ ಹೋಯ್ತು, ಈ ಮನಸ್ಸೇ ಕಲ್ಲಾಗಿ ಹೋಯ್ತು. ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ. ಬೀದಿಗೆ ಒಂದು ನಾಯಿ ಕಾವಲಂತೆ, ನಾಯಿಗೂ ಒಂದು ರೊಟ್ಟಿ ಮೀಸಲಂತೆ, ನಾಯಿಗೂ ಹೀನವಾದೆನಾ. ಮಾಳಿಗೆಗೆ ಒಂದು ಬೆಕ್ಕು ಕಾವಲಂತೆ, ಬೆಕ್ಕಿಗೂ ನಿತ್ಯ ಹಾಲು ತುಪ್ಪವಂತೆ, ಬೆಕ್ಕಿಗಿಂತ ಕೆಟ್ಟ ಶಕುನನ. ತಿಂದೋರು ಎಲೆಯ ಬಿಸಾಡೋ ಹಾಗೆ ಹೆತ್ತೋಳು ನನ್ನ ಎಸೆದಾಯ್ತು. ಸತ್ತೋರ ಎಡೆಯ ಕಾಗೆಗೆ ಇರಿಸಿ ಹೆತ್ತೋರ ಕೂಗಿ ಕರೆದಾಯ್ತು. ಉತ್ತರ ಇಲ್ಲ, ಪ್ರಶ್ನೆಯೇ ಎಲ್ಲ ಕೇಳೋ ದೇವನೇ. ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ.
ದೇವರೇ, ಈ ಉದ್ವೇಷನ ಭದ್ರವಾದ ಬಾಂಧವ್ಯವನ್ನು ಏಕಪ್ಪಾಳು ಮಾಡಿದೆ? ಅದೇ ಇಟ್ಟ ಹೆಂಡತಿ ಗಂಡನಾದೆ. ಜನ್ಮ ಕೊಟ್ಟ ತಂದೆ, ಒಡ ಹುಟ್ಟಿದ ತಮ್ಮ, ಮನೆಗೆ ಬಂದ ನಾದಿನಿ ಎಲ್ಲವನ್ನು ಬೀದಿಪಾಲು ಮಾಡಿದೆ. ಮನುಷ್ಯತ್ವವನ್ನು ಮಾರಿಕೊಂಡು ಮೃಗವಾದೆ. ನಾನು ಮಾಡಿದ ತಪ್ಪು ಒಂದ ಎರಡ? ಈ ಎಲ್ಲ ತಪ್ಪಿಗೆ ಸರಿಯಾದ ಶಿಕ್ಷೆ ಎಂದರೆ ಅದು ನನ್ನ ಸಾವು.
ರುದ್ರೇಶ್, ಏನ್ ಮಾಡ್ತಾ ಇದೀಯಾ? ಆತ್ಮಹತ್ಯೆ ಮಾಡಿಕೊಳ್ಳೋದು ಏಡಿಗಳ ಲಕ್ಷಣ ಕಣ.
ಮಹೇಶ್, ದಯವಿಟ್ಟು ನನ್ನ ತಡಿಬೇಡಿ.
ಗಂಡ್ ಗಂಡ್ ಗಂಡಾಗಿ ಹುಟ್ಟಿ ಆತ್ಮಹತ್ಯೆ ಮಾಡಿಕೊಳ್ಳೋದು ನಾಚಿಕೆ ಆಗುದಿಲ್ವಾ?
ಮಹೇಶ್, ದಯವಿಟ್ಟು ನನ್ನ ತಡಿಬೇಡಿ. ಈ ಎಲ್ಲ ತಪ್ಪಿಗೆ ಸರಿಯಾದ ಶಿಕ್ಷೆ ಎಂದರೆ ಅದು ನನ್ನ ಸಾವು.
ಏ ರುದ್ರೇಶ್,
ನಿನ್ನನ್ನು ಕಳ್ಕೊಂಡು ನಾ ಬದುಕಿರ್ತೀನೋ? ಇದಕ್ಕೆಲ್ಲ ನಿಂದ ಏನು ತಪ್ಪಿಲ್ವೋ? ಧೈರ್ಯವಾಗಿರೋ. ಸಾವು ಮನುಷ್ಯನಿಗೆ ಯಾವ್ದು ಶಾಶ್ವತ ಅಲ್ವೋ?
ಅಪ್ಪ, ಈ ಎಲ್ಲ ತಪ್ಪಿಗೆ ನಾನೇನಪ್ಪ ಕಾರಣ? ದಯವಿಟ್ಟು ನನ್ನನ್ನು ಕ್ಷಮಿಸಪ್ಪ.
ಏ ಇದಪ್ಪ, ಅದು ನನಗೆ ಗೊತ್ತಪ್ಪ. ಧೈರ್ಯವಾಗಿ ತಗ, ಧೈರ್ಯ ಕಳ್ಕೊಬೇಡ ಮಗನೇ, ಧೈರ್ಯ ಕಳ್ಕೊಬೇಡ.
ಜಗದೀಶ್, ದಯವಿಟ್ಟು ನನ್ನ ಈ ತಬಲೆಯನ್ನು ಒಂದೇ ಒಂದು ಬಾರಿ ಕ್ಷಮಿಸು.
ಏ ಅಣ್ಣ, ನಾವೆಲ್ಲ ಇರ್ಬೇಕಾದ್ರೆ ನೀನ್ ಯಾಕೋ ತಬ್ಲಿ ಆಗ್ತೀಯ?
ಶಿವನೇ ಬಸವಲಿಂಗ. ರುದ್ರೇಶಪ್ಪ, ರುದ್ರೇಶಪ್ಪ, ನೀವು ಬದಲಾಗಿದ್ದೀರಿ ಅಂತ ನಾನು ಓಡಾಡ್ ಬಂದೆ.
ಹೇಳಿ ಮುರುಗಪ್ಪ.
ಈಗ್ಲಾದ್ರೂ ಗೊತ್ತಾಯ್ತಾ ಜನ್ಮ ಕೊಟ್ಟವರ ಒಡ ಹುಡ್ತೋರ್ ಸಂಬಂಧ ಏನು ಅಂತ?
ಹೌದು ಮುರುಗಪ್ಪನವ್ರೆ.
ಈಗಲಾದ್ರೂ ಈ ಮನೆ ಸಂತೋಷವಾಗಿ ತುಂಬಿದೆಯಲ್ಲ, ಅದೇ ನನಗೆ ಸಂತೋಷ.
ಜಯಶ್ರೀ,
ಅಪ್ಪರೇ, ರುದ್ರೇಶಣ್ಣ,
ಹೇಳಿ ರಂಗ.
ಹೇಳು ರಂಗ.
ಜಗದೀಶಣ್ಣ, ಈಗಾರು ಮತ್ತೆ ಮರಳಿ ಬಂದ್ರಲ್ಲ ಮನೆಗೆ, ಬರಿದಾದ ಮನೆಗೆ ಬೆಳಕಾದಾಗ ಬಂದ್ರಿ.
ರಂಗ, ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸು.
ತಪ್ಪ ತಪ್ಪನ್ನ ಸಂಸಾರಕ್ಕೆ ನಾವ್ಯಾರಣ್ಣ? ನಮ್ದೊಂದು ಮಾತಿದೆ, ನಡ್ಸ್ಕೊಡ್ತೀಯಣ್ಣ?
ಹೇಳೋ ರಂಗ, ಅದೇನು?
ಬಮ್ಮ, ಮುಂದಕ್ಕೆ ಬಾ. ಯಾಕೆ ಮಕ ಕೆಳಕಾಕ ನಿಂತಿದ್ಯಾ? ರುದ್ರೇಶಣ್ಣ ಕಾಲು ಬಿದ್ದು ತಪ್ಪಾಯ್ತು ಅಂತ ಕೇಳ್ಕೊ.
ನೀನೇ ಕೇಳು ಬಂದೆ, ನಿನ್ನಂತ ಜಾಗ ನನಗೆ ಇಲ್ಲಿ ಜಾಗ ಇಲ್ಲ, ಮನೆ ಬಿಟ್ಟು ನಾಯಿ.
ರುದ್ರೇಶ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ರಾಜಶ್ರೀ ನೀತಿಗೆಟ್ಟಿ ದಾರಿ ತಪ್ಪಿದ ಹೆಣ್ಣಲ್ಲ. ರಾಜಶ್ರೀ ಜಗದೀಶ್ ಕಾಲೇಜಿನಲ್ಲಿ ಪ್ರೇಮಿಗಳಾಗಿದ್ರು. ಇಬ್ರು ಮದುವೆ ಆಗ್ಬೇಕು ಅಂತ ಕನ್ಸ್ಕೊಂಡಿದ್ರು. ಮದುವೆ ಮನೆಯಲ್ಲಿ ನಿನ್ನ ಜಯಶ್ರೀಯನ್ನು ತಿರಸ್ಕರಿಸಿದಾಗ ಜಯಶ್ರೀ ಹಾಳು ಹಾಳಾಗ್ಬಾರ್ದು ಅಂತ ಜಗದೀಶ್ ಜಯಶ್ರೀಗೆ ಬಾಳ್ಕೊಟ್ಟ. ಜಗದೀಶ್ ಮೇಲೆ ಸೇಡು ತೀರಿಸಿಕೊಳ್ಳೋದಕ್ಕೆ ರಾಜಶ್ರೀ ಇಷ್ಟೆಲ್ಲ ಮಾಡಿದಾಳಪ್ಪ. ಇವಳು ದಾರಿ ತಪ್ಪಿದ ಹೆಣ್ಣಲ್ಲ, ಪವಿತ್ರಳಾಗಿದ್ದಾಳೆ.
ರೀ, ನಂಗೆ ತಪ್ಪಾಯ್ತು, ದಯವಿಟ್ಟು ನನ್ನನ್ನು ಕ್ಷಮಿಸಿ.
ನಾನೆಲ್ಲ ಕಣೆ ನಿಂಗೆ ಕ್ಷಮಿಸ್ಬೇಕಾದದ್ದು ನಿನ್ ತಂಗಿ, ನನ್ನ ತಮ್ಮ, ನಮ್ಮ ತಂದೆ. ಹೋಗ ಅವ್ರು ಬೇಡ್ಕೋ.
ಮಾವ, ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಇರ್ಲಿ ಬಿಡಮ್ಮ.
ಜಗದೀಶ್, ನಾನು ನಿಜವಾಗ್ಲೂ ತಪ್ಪು ಮಾಡಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು.
ಅದಕ್ಕೆ ನಿನ್ನನ್ನ ಕ್ಷಮಿಸೋದಕ್ಕೆ ನಾನ್ಯಾರು? ಇವಾಗ್ಲಾದ್ರೂ ಈ ನಿನ್ನ ಮೈದುನ ನಿರಪರಾಧಿ ಅಂತ ಎಲ್ರಿಗೂ ಹೇಳ್ತೀಯ ಅದಕ್ಕೆ?
ಹೇಳ್ತೀನಪ್ಪ, ಒಂದು ಸರಿ ಅಲ್ಲ ಸಾವಿರ ಸರಿ ಬೇಕಾದ್ರೂ ಹೇಳ್ತೀನಿ. ನನ್ ಮೈದುನ ಜಗದೀಶು ನಿರಪರಾಧಿ, ನಿರಪರಾಧಿ, ನಿರಪರಾಧಿ.
ಈಗ್ಲಾದ್ರೂ ಸಂತೋಷ ಆಯ್ತಂದ್ರಪ್ಪ.
ಅಪ್ಪರೇ, ನಮ್ದೊಂದ್ ಮಾತು.
ಹೇಳು ರಂಗ.
ಏನ್ ಹಿಂದೆ ನಡೆದ ಘಟನೆಯಲ್ಲಿ ಅಮ್ಮ ರಾಜ ಜಯಶ್ರೀ ಅಮ್ಮನವರು ಮಾಂಗಲ್ಯ ಭಾಗ್ಯನ ಕಳ್ಕೊಂಡಿದ್ದಾರೆ. ಮತ್ತೊಮ್ಮೆ ಅವ್ರಿಗೆ ಮಾಂಗಲ್ಯ ಭಾಗ್ಯ ಧಾರಣೆ ಮಾಡಿಸಿ ಅಪ್ಪರೇ.
ನೋಡು ರಂಗ. ಏ ರುದ್ರೇಶ, ತಾಳಿ ಭಾಗ್ಯ ಏನೆಂದು ರಾಜಶ್ರೀ ಎಲ್ಲ ತಿಳ್ಕೊಂಡಿದ್ದಾಳಪ್ಪ. ತಾಳಿಗೆ ಹೆಣ್ಣಿಗೆ ಮುತ್ತೈದೆ ಭಾಗ್ಯ ಕಣಪ್ಪ. ತಾಳಿ ಯಾವತ್ತು ತಿದ್ಕೋಬಾರ್ದು, ಮತ್ತೊಮ್ಮೆ ತಾಳಿ ಭಾಗ್ಯ ಮಾಡಪ್ಪ.
ಆಯ್ತಪ್ಪ.
ಕೊರಳಿನ ನಡುವೆ ಹೊಳೆಯುವ ತಾಳಿ, ಹೆಣ್ಣಿಗೆ ಅಂದ ನೀಡುವ ತಾಳಿ, ಅರಿಶಿನ ಕುಂಕುಮ ಧರಿಸುತ್ತಲಿರಲು ಹೆಣ್ಣಿನ ಕತ್ತಲ್ಲಿ ಇರಬೇಕು ತಾಳಿ. ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.
ಜಯಶ್ರೀ ಬಾರಮ್ಮ. ಇದೇ ರೀತಿ ಎಷ್ಟೇ ಕಷ್ಟಗಳು ಬಂದರೂ ಎದರದೆ ಬಾಳಿದ್ದೀಯ ನೀನು. ಜಗದೀಶನ ಸತಿಯು ನೀನೆ, ಈ ಮ ಈ ಮನೆಯ ಸೊಸೆಯು ನೀನೆ, ಸತಿ ಸಂಸಾರಿಯ ಜ್ಯೋತಿಯು ನೀನೇ ಅಮ್ಮ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿಯು ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿಯು ಕರಗಲು ಸಾಧ್ಯವೇ? ಹೆಜ್ಜೇನಿನ ಉರುಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿಯು ಕರಗಲು ಸಾಧ್ಯವೇ? ದೇವಿ.